ಎಲ್ಲ ಸೈಡ್ ಸರ್, ಇಲ್ಲಿ ಬನ್ನಿ ಸ್ವಲ್ಪ ಸ್ವಲ್ಪ ಬಿಡಿಯಪ್ಪ ಜಾಗ ಬಿಡಿ. ಆ ಕಡೆ ಹೋಗಿ, ಆ ಕಡೆ.
ಭೀಮಣ್ಣ ಎಲ್ಲಿ?
ಇಲ್ಲಿ ಬರ್ತಾರೆ ಸರ್, ವಿಮಾನ ಸರ್. ಇಲ್ಲಿ ಬನ್ನಿ ಸರ್, ಇಲ್ಲಿ ಬನ್ನಿ ಸರ್. ಸ್ವಲ್ಪ ಜಾಗ ಬಿಡಿ ಬಾಸ್. ನೀವು ಇಲ್ಲಿಗಿದ್ರೆ ಅದು ಕಾಣಿಸುತ್ತೆ ನಿಮಗೆಲ್ಲ.
ಬಾಣ. ನೆಕ್ಸ್ಟ್ ನೆಕ್ಸ್ಟ್ ನಿಮ್ಮದೇ. ಓಕೆ.
ಮಿನಿಸ್ಟರ್ ನಾಳೆ ಕರ್ಕೊಂಡು ಹೋಗಿ ಎಲ್ಲ ಮಾಡಿಸಿ ಅಂತ ಹೇಳಿದ್ದಾರೆ.
ಹಾಂ,
ಬಟ್ ಸಿರ್ಸಿ ಅವರು ತುಂಬಾ ಜನ ಪಬ್ಲಿಕ್ ಇವತ್ತು ಸಾಹೇಬ್ರ ಹಸ್ತ- ಹಸ್ತದಿಂದ ಆಗ್ಬೇಕಂತ ತುಂಬಾ ಬಯಸಿ ಪೇಪರಲ್ಲೆಲ್ಲ ಹಾಕಿದ್ದಾರೆ ಸರ್. ಅದಕ್ಕೆ ವೆಬ್ಕಾಸ್ಟ್ ಮಾಡಿಸಿದ್ದಾರೆ. ನಾವೊಂದು ಬಟನ್ ಇವರ
ಹೊಡಿಯಪ್ಪ.
ಹಾಂ P P T station sir ಈಗ ರೆಡಿ ಆಗಿದೆ with all things sir.
O,
Next ಇದು ನಮ್ಮ S H O table sir. Next next this thing sir. ಈಗ ವೆಬ್ಕಾಸ್ಟ್ ಮುಖಾಂತರ ತಾವು ಸಿರ್ಸಿ ಸ್ಟೇಷನ್ ಮಾಡಿದ್ರೆ ಅಲ್ಲಿ ಎಲ್ಲ ಜನ ಕಾಯ್ತಾ ಇದ್ದಾರೆ ಸರ್ ಅವರು.
ಓಕೆ.
ಹಾಂ,
ಸರ್ ನಮಸ್ತೆ ಸರ್.
ನಮಸ್ತೆ ನಮಸ್ತೆ, ಗುಡ್ ಆಫ್ಟರ್ನೂನ್.
ಒಂದೇ ನಿಮಿಷ.
ಹಾಂ
ಇದು ನಮ್ ನಮ್ದು ಅಲ್ಲಿ ಲವ್ ಆಗ್ತಾ ಇದೆ ಸರ್.
ಹಾಂ,
ಆ, ಇದು ನಾವು ರಿಪೋರ್ಟ್ ಮಾಡ್ತೇವೆ ಸರ್ ತಮಗೆ. ಮಾತಾಡಿ.
ಹಲೋ, ಮಾತಾಡಿ.
ಮಹಾಂತೇಶ್ ಅಂತ ಸರ್.
ಮಹಾಂತೇಶ್, ನಮಸ್ತೆ ನಮಸ್ತೆ ನಮಸ್ತೆ.
ಸರ್ ನಮಸ್ತೆ ಸರ್, ಎಲ್ಲ ಪ್ರೆಸೆಂಟ್ ಇದ್ರಿ ಸರ್ ಇಲ್ಲಿ traffic station sir.
Okay, thank you, thank you so much.
ನಾವು ಅನುಮತಿ ಕೊಟ್ಟರೆ ಸರ್.
ಭಾಳ ಭಾಳ ಸಂತೋಷ. ಆ, ನಮ್ಮ ಆ, ಆ, ಸ್ಥಳೀಯ ಶಾಸಕರು, ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಭೀಮಾ ನಾಯ್ಕ ಅವರು ಇಲ್ಲೇ ಇದ್ದಾರೆ. ಅವರ ಸಮ್ಮುಖದಲ್ಲೇ ಇವತ್ತು ನಾನು ಕೂಡ ಮಾತಾಡ್ತಾ ಇದ್ದೀನಿ. ಕ್ಷಮಿಸ್ಬೇಕು, ನಾನು ಅಲ್ಲಿಗೆ ಬರೋದಕ್ಕೆ ಸಾಧ್ಯ ಆಗ್ಲಿಲ್ಲ ಈ ಬಾರಿ. ನೆಕ್ಸ್ಟ್ ಟೈಮ್ ಬರ್ತೇನೆ. ನೆಕ್ಸ್ಟ್ ಟೈಮ್ ನಾನು ಜಿಲ್ಲೆಗೆ ಬಂದಾಗ ಖಂಡಿತವಾಗಿ ನಾನು ಸಿರ್ಸಿಗೆ ಬರ್ತೇನೆ. ಆ, ಮತ್ತು ಇನ್ನೂ ಏನ್ ಬೇಕೋ ಅದೆಲ್ಲ ಮಾಡೋಣ, ಆಗ್ಬೋದಾ?
ಸರ್ ನಮಸ್ತೆ ಸರ್. ಸರಿ ಸರ್.
ಓಕೆ.
ಪಬ್ಲಿಕ್ ಕಡೆ ತೋರ್ಸಪ್ಪ ವೆಬ್ಕಾಸ್ಟ್.
ಹಾಂ.